ತಾವು ಕ್ಯಾನ್ಸಲ್ ಮಾಡಿ ಹೊಸ ನೋಂದಣಿಯನ್ನ ಮಾಡಿಸಿ ನಿಜವಾದ ರೈತನಿಗೆ, ಬೆಳೀತಕ್ಕಂಥ ರೈತನಿಗೆ ನ್ಯಾಯವನ್ನ ಕೊಡಬೇಕು ಅಂತಕ್ಕಂಥದ್ದನ್ನ ನಾನು ಮೊದಲನೆಯ ಮನವಿ. ಅದ್ರ ಜೊತೆನಲ್ಲಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅಂತಕ್ಕಂಥದ್ದನ್ನ ಪ್ರಸ್ತಾವನೆ ಬರ್ತಾ ಇದೆ. ದಯವಿಟ್ಟು ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಇವೆರಡೂ ಸರ್ಕಾರಗಳು ಸೇರಿ ರೈತರಿಗೆ ಈಗೇನು 15,000 ರೂಪಾಯಿಗಳನ್ನ ಕೊಬ್ಬರಿ
ರಿಜಿಸ್ಟ್ರೇಷನ್ಸ್ ಅಲ್ಲಿ ತುಮಕೂರು ಹೈಯೆಸ್ಟ್ ಆಗಬೇಕು, ನಂಬರ್ ಆಫ್ ಪಾಯಿಂಟ್ಸ್ ಜಾಸ್ತಿ ಆಗಬೇಕು ರಿಜಿಸ್ಟ್ರೇಷನ್, ಅದನ್ನ ದಯವಿಟ್ಟು ಮಾಡಬೇಕು ಅಂತ ಆಗ್ರಹ ಮಾಡ್ತೀನಿ.
ಸರ್ಕಾರ, ಮಾನ್ಯ ಉಪಮುಖ್ಯಮಂತ್ರಿಗಳು.
ಬಹಳ ಬಿಸಿ ಕೊಬ್ಬರಿ ಬಿಟ್ಬಿಟ್ರಿ ನೀವು. ಸುರೇಶ್ ಹಿಡ್ಕೊಂಡಿದ್ದೀರಾ, ಕೊಬ್ಬರಿ ಹಿಡ್ಕೊಂಡಿದ್ದೀರ ಅವರು. ಅಧ್ಯಕ್ಷೆ, ಇದು ಬಹಳ ಸೆನ್ಸಿಟಿವ್ ಇಶ್ಯೂ. ಅವರು ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಅವರು ಕೂಡ ಇದ್ರ ಬಗ್ಗೆ ಭಾಗಿಯಾಗಬೇಕು, ನಾವು ಭಾಗಿಯಾಗಬೇಕು, ಎಲ್ಲ ಸೇರಿ ಒಟ್ಟಿಗೆ ಒಂದು ತೀರ್ಮಾನ ಮಾಡಬೇಕು. ಸೊ ಈಗೆಲ್ಲ ಬಹಳ ಚರ್ಚೆ ಮಾಡಿ ಅವ್ರ ವಿಚಾರ. ರೀ ಸ್ವಾಮಿ ತುಮಕೂರು ಗಣೇಶ್, ಏನ್ ಉತ್ತರ ಬೇಡವಾ? ನಾನೇನೋ ನಮ್ಮ ಬಸವರಾಜು ಮಗ ಬಹಳ ಇಂಟ್ರೆಸ್ಟ್ ಅನ್ಕೊಂಡಿದ್ದೆ, ನೀನ್ ಬರ್ತೀನಿ ಅಂದ ಬರ್ಲಿಲ್ಲ, ಈಗ ಅವನ್ ಕರ ಕಳಿಸ್ತಾ ಇದ್ಯಾ ನೀನು. ನಾ ಚೀಫ್ ಮಿನಿಸ್ಟರ್ ಆದಾಗ ಬರ್ತದಂತೆ. ಆಯ್ತು ಅಧ್ಯಕ್ಷೆ, ಆಮೇಲೆ ಮಾತಾಡೋಣ ಬಿಡಿ.
ಇಲ್ಲಿ ಬಹಳ ನಮ್ಮ ಕೊಬ್ಬರಿ ಸಮಸ್ಯೆ ತೊಂದರೆ ಆಗಿರೋದು ಬೆಲೆ ನಿಜ. ನಾನು ಹೋಗಿದ್ದೆ, ನಾನು ಎಲೆಕ್ಷನ್ ಟೈಮಲ್ಲಿ ಏನು ಆಶ್ವಾಸನೆ ಕೊಡಬೇಕು ಅವ್ರಿಗೆ ಆಶ್ವಾಸನೆ ನಮ್ಮ ಬದ್ಧತೆ ಇದೆ ಅಂತ ಹೇಳಿದ್ದೇವೆ. ನನಗೂ ಗೊತ್ತಿದೆ ರೈತರಿಗೆ ಕಷ್ಟ ಇದೆ, ಸಮಸ್ಯೆ ಇದೆ, ನೀರಿನ ಸಮಸ್ಯೆ, ಬೆಲೆ ಇಲ್ಲ ಅನ್ನೋದು ಕೂಡ ಗೊತ್ತಿದೆ ಅಂತ ಹೇಳಿ ಇದ್ರ ಬಗ್ಗೆ ಸ್ವಲ್ಪ ವ್ಯಾಪಕವಾದಂತ ಚರ್ಚೆ ಆಗ್ಬೇಕು.
ಅದನ್ನ ದಯವಿಟ್ಟು.
ಇವತ್ತು ಗೌರ್ಮೆಂಟ್ ಅಲ್ಲಿ ನಾನು ನಮ್ಮ ಮಿನಿಸ್ಟರ್ಸ್ ಮಾತಾಡಿ ನಾಳೆ ಒಂದು ಡೀಟೇಲ್ ರಿಪ್ಲೈ ಇದ್ರ ಬಗ್ಗೆ ಕೊಡ್ತೀನಿ.
ಓಕೆ. ಈಗ ಒಂದು ಪ್ರಕಟಣೆ. ಶ್ರೀ ಆನೂರು ಚೆನ್ನಪ್ಪ ಅವರ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಕಥೆಯನ್ನು ಆಧರಿಸಿದ ಗಗನ್ ಪಿಕ್ಚರ್ಸ್ ವತಿಯಿಂದ ನಿರ್ಮಿಸಲಾದ ಅನ್ನದ ಮಹತ್ವದ ಸಾರುವ ಸಾಮಾಜಿಕ ಕಳಕಳಿರುವ ಅನ್ನ ಚಲನಚಿತ್ರವನ್ನು ದಿನಾಂಕ 14/2/2024 ಬುಧವಾರದಂದು ಸಂಜೆ 6 ಗಂಟೆಗೆ ರಾಜಾಜಿನಗರದ ಓರಿಯನ್ ಮಾಲ್ನಲ್ಲಿ ಮಾನ್ಯ ಸದಸ್ಯರುಗಳಿಗಾಗಿ ವಿಶೇಷ ಪ್ರದರ್ಶನ ಏರ್ಪಡಿಸಲಾಗಿದೆ. ಆದುದರಿಂದ ಎಲ್ಲ ಮಾನ್ಯ ಸದಸ್ಯರು ಈ ಚಲನಚಿತ್ರ ವೀಕ್ಷಿಸಬೇಕೆಂದು ಕೋರುತ್ತೇನೆ. ಎರಡನೇದು, ಸದನದ ಆವರಣಗಳಲ್ಲಿ ಮೊಬೈಲ್ ದೂರವಾಣಿಗಳ ಕರೆಯನ್ನು ಸ್ವೀಕರಿಸಲು ಮತ್ತು ನೆಟ್ವರ್ಕ್ನಲ್ಲಿ ಅಡಚಣೆ ಹಾಕುತ್ತಿದ್ದು, ಈ ಹಿನ್ನೆಲೆ ಇದೀಗ ವಿಧಾನಸೌಧದಲ್ಲಿ 5G ತರಂಗವನ್ನು ಅಳವಡಿಸುವುದರ ಮುಖಾಂತರ ಎಲ್ಲ ಮಾನ್ಯ ಸದಸ್ಯರಿಗೆ ಅನುಕೂಲ ಕಲ್ಪಿಸಲಾಗಿದೆ ಎಂದು ಈ ಮೂಲಕ ತಿಳಿಸ್ತೇನೆ. ನರೇಂದ್ರ ಸ್ವಾಮಿ ಅವರು
ಸನ್ಮಾನ್ಯ ಅಧ್ಯಕ್ಷರೇ, 12ನೇ ಫೆಬ್ರವರಿ 2024ರಂದು ವಿಧಾನಮಂಡಲದ ಸದಸ್ಯರುಗಳನ್ನುದ್ದೇಶಿಸಿ ದಯಪಾಲಿಸಿದ ಭಾಷಣಕ್ಕಾಗಿ ಈ ಅಧಿವೇಶನದಲ್ಲಿ ಸೇರಿರುವ ವಿಧಾನಸಭೆಯ ಸದಸ್ಯರಾದ ನಾವು ರಾಜ್ಯಪಾಲರಿಗೆ ಕೃತಜ್ಞತಾ ಪೂರ್ವಕವಾದ ವಂದನೆಗಳನ್ನು ಸಮರ್ಪಿಸಲು ಅಪ್ಪಣೆ ಕೋರುತ್ತೇವೆ ಎಂಬ ಪ್ರಸ್ತಾವವನ್ನು ಸೂಚಿಸುತ್ತೇನೆ.
ದದಲ್ ಅನುಮೋದಿಸುವುದು.
ಅನುಮೋದಿಸುತ್ತೇನೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, 12ನೇ ಫೆಬ್ರವರಿ 2024ರಂದು ವಿಧಾನಮಂಡಲದ ಸದಸ್ಯರುಗಳನ್ನು ಉದ್ದೇಶಿಸಿ ದಯಪಾಲಿಸಿದ ಭಾಷಣಕ್ಕಾಗಿ ಈ ಅಧಿವೇಶನದಲ್ಲಿ ಸೇರಿರುವ ವಿಧಾನಸಭೆಯ ಸದಸ್ಯರಾದ ನಾವು ರಾಜ್ಯಪಾಲರಿಗೆ ಕೃತಜ್ಞತಾ ಪೂರ್ವಕವಾದ ವಂದನೆಗಳನ್ನು ಸಮರ್ಪಿಸಲು ಅಪ್ಪಣೆ ಕೋರುತ್ತೇವೆ ಎಂದು ಪಿಎಂ ನರೇಂದ್ರ ಸ್ವಾಮಿ ಅವರು ಸೂಚಿಸಿರುವ ಪ್ರಸ್ತಾವನೆಯನ್ನು ಅನುಮೋದಿಸುತ್ತೇನೆ.
ಓಕೆ, ಚರ್ಚೆ ಪ್ರಾರಂಭ. ನರೇಂದ್ರ ಸ್ವಾಮಿ ಅವರು ಚರ್ಚೆ ಪ್ರಾರಂಭ ಮಾಡಿ.
ಸನ್ಮಾನ್ಯ ಅಧ್ಯಕ್ಷರೇ,
ಈ ಚರ್ಚೆಯಲ್ಲಿ ಯಾರಿಗೆಲ್ಲ ಭಾಗವಹಿಸಬೇಕು ದಯವಿಟ್ಟು ಇವತ್ತು ಸಂಜೆ ಒಳಗೆ ಹೆಸರು ಬರೆದು ಕೊಡಿ, ಆಗ ಟೈಮ್ ನೋಟ್ ಮಾಡ್ಲಿಕ್ಕೆ ಈಸಿ ಆಗ್ತದೆ.
ಸನ್ಮಾನ್ಯ ಅಧ್ಯಕ್ಷರೇ, ನಿನ್ನೆ ಕರ್ನಾಟಕ ವಿಧಾನಮಂಡಲದ ಜಂಟಿ ಅಧಿವೇಶನವನ್ನು ಉದ್ದೇಶ ಮಾಡಿ ಗೌರವಯುತ ರಾಜ್ಯಪಾಲರು ರಾಜ್ಯದ ಸರ್ಕಾರದ ದೂರದೃಷ್ಟಿ ಮತ್ತು ಜವಾಬ್ದಾರಿ ನುಡಿದಂತೆ ನಡೀತಾ ಇರ್ತಕ್ಕಂಥ ಹೆಜ್ಜೆಯ ಗುರುತು, ಚುನಾವಣೆಗೆ ಮೊದಲು ಪ್ರಸ್ತಾಪ ಮಾಡಿ ಜನರ ಆಶೀರ್ವಾದವನ್ನು ಪಡಿಬೇಕಾದಾಗ ನಮ್ಮ ಬದ್ಧತೆಯನ್ನ ಚಾಚೂ ತಪ್ಪದೇನೆ 8 ತಿಂಗಳುಗಳಲ್ಲೇ ಈ ರಾಜ್ಯದ ಅಭಿವೃದ್ಧಿಯ ಪಥ ಮತ್ತು ಇಂಥ ತೀವ್ರತರವಾದಂಥ ಬರದಲ್ಲೂ ಕೂಡ ನಾಡನ್ನ ಸಮರ್ಪಕವಾಗಿ ಹೇಗೆ ನಾವು ನೆಮ್ಮದಿಯಿಂದ ಜನರನ್ನ ಮುಂದೆ ಕೊಂಡೊಯ್ಯಬೇಕು ಅನ್ನುವಂಥ ದೂರದೃಷ್ಟಿಯ ಯೋಜನೆಗಳ ಜೊತೆಯಲ್ಲಿ ನಮ್ಮ ಸರ್ಕಾರ ಹೆಜ್ಜೆ ಇಟ್ಟಿರ್ತಕ್ಕಂಥದ್ನ ಮುಕ್ತ ಕಂಠದಿಂದ ಸನ್ಮಾನ್ಯ ಗೌರವಯುತ ರಾಜ್ಯಪಾಲರು ನಿನ್ನೆ ಅವರ ಭಾಷಣದಲ್ಲಿ ಮಾತನಾಡಿರುವುದು ಇಡೀ ರಾಜ್ಯದ ಜನತೆ ಗಮನಿಸಿ ಅತ್ಯಂತ ಸತ್ಯದ ವಿಚಾರವನ್ನ ಇವತ್ತು ಚರ್ಚೆ ಆಗಿರೋದನ್ನ ಎಲ್ಲ ಪತ್ರಿಕೆಗೂ ಹಾಡಿ ಹೋಗ್ಲಿ ಬರೆದಿದ್ದಾರೆ. ಎಲ್ಲ ಒಂದ್ ಕಡೆ ಸಹಜವಾಗಿ ವಿರೋಧ ಪಕ್ಷದ ಜವಾಬ್ದಾರಿನ ಅವರು ನಿರ್ವಹಿಸ್ತಿರ್ಬೇಕಾದ್ರೆ ಅದರಲ್ಲಿ ಟೀಕೆ ಟಿಪ್ಪಣಿಗಳನ್ನ ಮಾಡ್ತಕ್ಕಂಥ ವಿಚಾರಗಳು ಕಾಣ್ತಾ ಇದ್ದಾವೆ.
ಬೆಳಿಗ್ಗೆ
ಅದು ಸಹಜವಾದ ಇವತ್ತಿನ ಪ್ರಜಾಸತ್ತ ವ್ಯವಸ್ಥೆಯಲ್ಲಿ ವಿರೋಧ ಪಕ್ಷದವರ ಜವಾಬ್ದಾರಿ ಅವರು ಹಾಗೆ ಮಾಡಬೇಕು. ಆದ್ರೆ ವಾಸ್ತವ ಸತ್ಯ ಅನ್ನೋದನ್ನ ಯಾರೂ ಮರೆಮಾಚಲಿಕ್ಕೆ ಸಾಧ್ಯ ಇಲ್ಲ. ನಿನ್ನೆ ರಾಜ್ಯಪಾಲರು ಮಾತಾಡುವಂತ ಮಾತುಗಳಲ್ಲಿ, ಅವರ ನುಡಿಗಳಲ್ಲಿ ಒಂದು ಸುಳ್ಳು ಅನ್ನೋದು ಯಾರೂ ಕೂಡ ಕಂಡುಹಿಡಿಯಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಎಲ್ಲ ಒಂದ್ ಕಡೆ ಮಾಧ್ಯಮಗಳಲ್ಲಿ ನಾನು ನೋಡಿದೆ ಸುಳ್ಳಿನ ಬಗ್ಗೆ ಪ್ರಸ್ತಾಪ.
ಅಲ್ಲ ಅಲ್ಲ, ಒಂದು ಆಯ್ತು, ಅವ್ರು ಮಾತಾಡ್ಲಿ.
ಒಂದ್ ನಿಮಿಷ, ಒಂದ್ ನಿಮಿಷ, ನೀವು ಮಾತಾಡ್ಬೇಕಾದ್ರೆ ಮಾತಾಡಿ.
ಎಲ್ಲ ಸುಳ್ಳದಾವ.
ಆಯ್ತು, ಆಯ್ತು, ನಾವು ಮಾತಾಡ್ಬೇಕಾದ್ರೆ ಸ್ವಲ್ಪ ಕೇಳೋಂತ ಸಾಧನ ತಗೊಳ್ಳಿ, ಆಮೇಲೆ ನೀವು ಮಾತಾಡೋದು ನಾವು ಕೇಳ್ತೀವಿ ನಿಧಾನವಾಗಿ.
ಇದೇ ದೊಡ್ಡ ಸುಳ್ಳು ನರೇಂದ್ರ ಸ್ವಾಮಿ.
ಟೀಕೆಗಳನ್ನು ಸ್ವೀಕಾರ ಮಾಡಬೇಕು, ಟೀಕೆಗಳನ್ನು ಸ್ವೀಕಾರ ಮಾಡಬೇಕು.
ಇರ್ಲಿ ಇರ್ಲಿ, ಒಂದ್ ನಿಮಿಷ. ಅದೇ ಶಿವಕುಮಾರ್ ಸಾಹೇಬ್ರ ಹತ್ರ ಮಾತಾಡ್ಕೋ ಗುರು ನೀನು.
ಈಗ ಸಮಯ ವ್ಯರ್ಥ ಮಾಡಬೇಡಿ, ಬೇಗ ಬೇಗ ಮಾತಾಡಿ.
ಅಲ್ಲ, ಆಮೇಲೆ ಶಿವಕುಮಾರ್ ಸಾಹೇಬ್ರ ಹತ್ರ ಮಾತಾಡ್ಕೋ, ಮಾತಾಡೋ.
ನರಸ್ವಾಮಿ ಮಾತಾಡಿ.
ಸ್ವೀಕಾರ ಮಾಡಿದ್ನಲ್ಲ.
ನಾವಿಬ್ರು ಸ್ನೇಹಿತರು ಬಿಡುಗರು.
ಆಯ್ತು, ಎಲ್ಲ ಚರ್ಚೆ ಮಾಡ್ಲಿಕ್ಕೆ ಟೈಮ್ ಯಾಕೆ ವೇಸ್ಟ್ ಮಾಡ್ತೀರಿ? ಕಂಟಿನ್ಯೂ.
ಇದು ಸುಳ್ಳು ಹೇಳೋದು ಅಂದ್ರೆ ನಿಮ್ಗೆ ಗೊತ್ತಾಗಿದೆ, ಅದರೆಲ್ಲ ಸುಳ್ಳು ಹೇಳ್ತಾ ಇದ್ದೀರಾ.
ಇಲ್ಲಿ 15 ಲಕ್ಷ ಸುಳ್ಳು ಹೇಳ್ದವ್ರ ಹತ್ರ ನಾವು ಪಾಠ ಹೇಳ್ಸ್ಕೋಬೇಕಾಗಿಲ್ಲ. ಈ ದೇಶಕ್ಕೆ 15 ಲಕ್ಷ ಪ್ರತಿಯೊಬ್ಬರಿಗೂ ಕೊಡ್ತೀನಿ ಅಂತ ಹೇಳಿ ಸುಳ್ಳು ಹೇಳಿದ್ರಲ್ಲ, ಅವ್ರ ಹತ್ರ ಪಾಠ ಹೇಳ್ಸ್ಕೋಬೇಕಲ್ಲ.
ನರಸ್ವಾಮಿ ಅವರೇ, ನೀವು ಕಂಟಿನ್ಯೂ ಮಾಡಿ,
ಸನ್ಮಾನ್ಯ ಸಭಾಧ್ಯಕ್ಷರೇ, ರಾಜ್ಯಪಾಲರು ನಿನ್ನೆ
ನೀವು ಕಂಟಿನ್ಯೂ.